ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ಚಿಕ್ಕಪೇಟೆ ಮತ್ತೆ Raja Market ಒಳಗಡೆ ಸಿಗುವಂತಹ Sri Balaaji Jewelsa and Gems ಅಲ್ಲಿ ಸ್ವಲ್ಪ ಗುಂಡುಗಳ ಕಲೆಕ್ಷನ್ಸು ಮತ್ತೆ ಒಡವೆಗಳ ಕಲೆಕ್ಷನ್ಸುನು ನಾನು ಶೇರ್ ಮಾಡ್ಕೊಂಡಿದ್ದೆ. ನಂಗೆ ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ನನಗೆ ಅದರಲ್ಲಿ ತುಂಬಾ ಜನ ನಾವು ಇದರಲ್ಲಿ ಪರ್ಚೇಸ್ ಮಾಡಿದೀವಿ ಆ್ಯಂಡ್ ಗುಂಡುಗಳು ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಫೋನ್ ನಂಬರು ಸಹ ಇಸ್ಕೊಂಡಿದ್ದೀರಾ ಕೆಲವರು ಪರ್ಚೇಸ್ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳಿ ನಾನು ಕೆಲವೊಂದಷ್ಟು ಇದರಲ್ಲಿ ತಗೊಂಡಿದ್ದೀನಿ. ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಗುಂಡಲ್ಲಿ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ. ನಾವು ನೈನ್ ಒನ್ ಸಿಕ್ಸೇ ಇದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾವು ವಾಪಸ್ ಹಾಕಿದ್ರೆ ಒಂದು ಫೈವ್ ರುಪೀಸ್ ಟೆನ್ ರುಪೀಸ್ ಕಮ್ಮಿ ಮಾಡಿಕೊಂಡು ನಮ್ಗೆ ಅದೇ ಬೆಲೆ ಕೊಡ್ತಾರೆ, ಏನು ಮೋಸ ಇಲ್ಲ ಇದರಲ್ಲಿ. ನಾನು ಒಂದಷ್ಟು ಗುಂಡುಗಳು ತಗೊಂಡಿದ್ದೆ, three M M four M M ಆ ಥರ ಹೇಳ್ಬಿಟ್ಟು. ಇದ್ರಲ್ಲಿ ವ್ಯಾಕ್ಸ್ ಇರುತ್ತೆ ಒಳಗಡೆ. ನಮಗೆ ಗಟ್ಟಿ ಗುಂಡು ಬೇಕು ಅಂದ್ರೂ ಸಹ ಗಟ್ಟಿ ಗುಂಡು ಸಿಗುತ್ತೆ ವಿತೌಟ್ ವ್ಯಾಕ್ಸು. ಅಲ್ಲೇನೆ ನೋಡಿ ಈ ಥರ ಕಲರ್ ಕಲರ್ ಬೀಡ್ಸ್ಗಳು ಸಿಗುತ್ತೆ. ಬಟ್ ಪ್ರೈಸನ್ನು ಸಹ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ, ಎಷ್ಟಿದೆ ಬೀಡ್ಸ್ ಪ್ರೈಸು, ಯಾವ ರೀತಿ ನಾವು ಬೀಡ್ಸ್ನ ತಗೊಂಡ್ರೆ ಬಾಳಿಕೆ ಬರುತ್ತೆ ಅಥವಾ ಕಮ್ಮಿ ತಗೊಂಡ್ರೆ ಬರುತ್ತಾ, ಕಮ್ಮಿದು ಜಾಸ್ತಿದು ಸೇಮ್ ಬಾಳಿಕೆನಾ ಅಂತ ಎಲ್ಲಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ ನಾನು. ಒಡವೆ ಅಂಗಡಿಲಿ ಯೂಶಲಿ ಎಲ್ಲಾ ತರ ಬೀಡ್ಸು ಸಿಕ್ಬಿಡುತ್ತೆ. ಬಟ್ ನಾವು ಪ್ರೈಸ್ನ ಕಮ್ಮಿ ಇರೋದು ತಗೊಳೋದಕ್ಕೆ ಹೋಗ್ಬಾರ್ದು, ಆದಷ್ಟು ಪ್ರೈಸ್ ಜಾಸ್ತಿ ಇರೋ ಬೀಡ್ಸ್ನ ತಗೊಂಡು ಹಾಕುವಂಥದ್ದು. ನಾನು ಈ ತರ ಬೀಡ್ಸ್ನ ತಗೊಂಡು ಗ್ರೀನ್ ಇದರಲ್ಲಿ ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಆಲ್ರೆಡಿ ರೆಡ್ ಇತ್ತು, ಸೊ ಹಾಗಾಗಿ ನೋಡಿ ಈ ತರ ಒಂದ್ ಒಂದಷ್ಟು ಬೀಡ್ಸ್ನ ತಗೊಂಡಿದ್ದೀನಿ ನಾನು. ಇದನ್ನ ಪೋಣ್ಸೋದು ಹೆಂಗೆ, ಯಾವ ರೀತಿ, ಏನು, ಎಷ್ಟು ಪ್ರೈಸು ಅದನ್ನು ಸಹ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಇದು ನನಗೆ ಒನ್ ಟೆನ್ ರುಪೀಸ್ ಏನೋ ಕಮ್ಮಿಗೆ ಹಾಕೊಟ್ರು. ಈ ಬೀಡ್ಸು ಒಂದ್ ಒಂದು ಹಂಡ್ರೆಡ್ ಹಂಡ್ರೆಡ್ ರುಪೀಸು. ಪ್ಲೇನ್ ಇಲ್ಲ, ಇದು ಪ್ಲೇನ್ ಇರೋ ಬೀಡ್ಸು ಸಹ ನಮಗೆ ಸಿಗುತ್ತೆ. ಆ್ಯಂಡ್ ಈ ಥರ ಡಿಸೈನ್ ಇರೋ ಬೀಡ್ಸು ಇರುತ್ತೆ ಅಲ್ಲಿ. ನೋಡಿ, ನಾನು ಇದನ್ನ ಚೂಸ್ ಮಾಡಿಕೊಂಡೆ. ಇವಾಗ ಮಕ್ಳಿಗೆ ಈ ರೀತಿ ಹಾಕಿ ಕಳ್ಸಿದ್ರೆ ಒಂದು ಫೈವ್ ಇಯರ್ಸ್ ಏಯ್ಟ್ ಇಯರ್ಸ್ವರೆಗೂ ಹೆಣ್ಮಕ್ಳಿಗೆ ತುಂಬ ಗಾಡಿ ಆಗಿರೋ ಜುವೆಲ್ಸ್ ಹಾಕೋ ಬದಲು ಈ ರೀತಿ ಮಿಕ್ಸ್ ಆ್ಯಂಡ್ ಮ್ಯಾಚಲ್ಲಿ ಹಾಕಿ ಕಳ್ಸೋದ್ರಿಂದ ಅವ್ರು ಸೊ that ಅವ್ರು ಕಳ್ಕೊಂಡ್ರು ಬೇಜಾರಾಗಲ್ಲ ನಮಗೆ. ಈ ರೀತಿ ತುಂಬ ದೊಡ್ಡ ಒಡವೆಗಳು ಹಾಕ್ಬಿಟ್ಟು ಆಮೇಲೆ ಏನಾದ್ರು ಕಳ್ದು ಗಿಳ್ದೋದ್ರೆ ತುಂಬ ಬೇಜಾರಾಗೋಗುತ್ತೆ. ಅದಕ್ಕೆ ನಾನು ಇವಾಗ ಈ ರೀತಿ ಯೋಚನೆ ಮಾಡಿದ್ದೀನಿ. ಯಾಕೆ ಅಂದರೆ ಇವಾಗಿರೋ ಚಿನ್ನದ ರೇಟಲ್ಲಿ ನಾವು ತುಂಬ ದೊಡ್ಡ ದೊಡ್ಡ ಒಡವೆಗಳನ್ನೆಲ್ಲ ಮಕ್ಳಿಗೆ ಹಾಕಿ ಕಳ್ಸೋದ್ರಿಂದ ಅಕಸ್ಮಾತ್ ಏನೋ ಯಾರೋ ಬಿದೋಯ್ತು ಇಲ್ಲ ಯಾರೋ ಎತ್ಕೊಂಡ್ರು ನಾವು ಯಾರನ್ನ ಕೇಳೋದು ಫಂಕ್ಷನಲ್ಲಿ ಅಲ್ವಾ. ಸೊ ಈ ರೀತಿ ಕಾನ್ಸೆಪ್ಟಲ್ಲಿ ನಾವು ಮಕ್ಳಿಗೆ ಈ ಲಂಗ ಬ್ಲೌಸು ಈ ರೀತಿ ಏನಾದರೂ ಹಾಕೊಂಡು ಹೊರಗಡೆ ಕರ್ಕೊಂಡು ಹೋದಾಗ ಈ ರೀತಿ ಬೀಡ್ಸು ಪೋಲ್ಸಲ್ಲೆಲ್ಲ ನಾವು ಹಾಕಿ ಅವ್ರಿಗೆ ಕಳ್ಸೋದ್ರಿಂದ ಏನೂ ಬೇಜಾರಾಗಲ್ಲ ಕಳೆದೋದ್ರು. ನನ್ನ ಮೈಂಡ್ ಸೆಟ್ ಇದು, ಬಟ್ ನೀವುಗಳು ಹೆಂಗೆ ನಿಮ್ಮ ಇಷ್ಟ ಅದು. ಆಮೇಲೆ ನೋಡಿ ಈ ಥರ ಬೀಡ್ಸು ಎಲ್ಲಾನು ಜುವೆಲ್ ಶಾಪಲ್ಲೇ ತಗೊಂಡೆ ನಾನು. ಅದು ಬೀಡ್ಸ್ ಬಂದ್ಬಿಟ್ಟು green colour two hundred rupees one layer, ಓಕೆನಾ.
ಆಚೆ ಎಲ್ಲ ತಗೊಳಕ್ ಹೋದ್ರೆ ಒಂದು ಕಮ್ಮಿಗೂ ಸಿಗುತ್ತೆ. ಅದನ್ನು ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ್ಯಾವ ರೇಂಜಲ್ಲಿ ಇರುತ್ತೆ ಕಮ್ಮಿಗೆ ಬೀಡ್ಸು ಅಂತ. ಬಟ್ ಶೈನಿಂಗ್ ಇತ್ತು, ತುಂಬಾ ಚೆನ್ನಾಗಿತ್ತು, ಬಾಳಿಕೆ ಬರುತ್ತೆ. ಒಡವೆ ಅಂಗಡಿಲಿ ತಗೊಳ್ಳೋದ್ರಿಂದ ಅಷ್ಟಕ್ಕೆ ಮಾತ್ರನೇ ನಾನು ಅಲ್ಲಿ ತಗೊಂಡಿದ್ದು, ಬಾಳಿಕೆ ಬರುತ್ತೆ ಅಂತ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದೆಲ್ಲ, ಸೊ ಹಾಗಾಗಿ. ಆ್ಯಂಡ್ ಅಲ್ಲೇನೆ ನಮಗೆ ತುಂಬ ಜನ ಈ ಥರ ಬೀಡ್ಸ್ ಎಣಿಯೋರು ಅಲ್ಲಲ್ಲೇ ಸಿಗ್ತಾರೆ. ಒಂದು ಲೈನಿಗೆ ಅವರು ಸೆವೆಂಟಿ ಫೈವ್ ಇಂದ ಹಂಡ್ರೆಡ್ ರುಪೀಸ್ವರೆಗೂ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ತ್ರೀ ಲೇಯರ್ಸ್ಗೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ತಾರೆ. ನಾವು ಡಿಸೈನ್ ಹೇಳಬೇಕು ಅವ್ರಿಗೆ, ಈ ರೀತಿ ಮಾಡಿ ಅಂತ, ಪರ್ಫೆಕ್ಟಾಗಿ ಹಾಗೆ ಮಾಡಿಕೊಡ್ತಾರೆ. ಇಲ್ಲಾಂದರೆ ಅವರು ಕೆಲವೊಂದು ಡಿಸೈನ್ಸ್ ತೋರಿಸ್ತಾರೆ ನಮಗೆ, ಅದನ್ನು ಸಹ ನಾವು ಮಾಡಿಸ್ಕೋಬೋದು. ನಂದು ಆಲ್ರೆಡಿ ರೆಡ್ದು ಒಂದು ಇತ್ತು ಮನೇಲೇನೆ, ಅದನ್ನ ಒಂದ್ ಲೇಯರ್ದದು ಅದನ್ನ ಸಪ್ರೇಟಾಗಿ ಪೋಣಿಸ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಅದಕ್ಕೆ ಒಂದು ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಈ three layers two fifty something ಏನೋ ಚಾರ್ಜ್ ಮಾಡಿದ್ರು ನನಗೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಇಲ್ಲಿ ತುಂಬ ಜನ ಇರ್ತಾರೆ, but one hour two hours wait ಮಾಡಬೇಕು. ಅದೇ ಒಂದು ದೊಡ್ಡ ಹಿಂಸೆ ಕೆಲಸ ನಮಗೆ. ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡೋಕೆ ಕಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅಂಗಡಿ ಮುಂದೆನೇ ಇನ್ನೊಬ್ರು ಕೂತಿದ್ರು, ಅವ್ರ ಹತ್ರನೇ ತೊಗೊಂಡೋಗಿ ಕೊಟ್ವಿ. ತುಂಬ ಚೆನ್ನಾಗಿ ಪೋಣಿಸ್ಕೊಟ್ರು. ಆ್ಯಂಡ್ ಇಲ್ಲೇನು ಅಂದರೆ, ದಾರ ಬೇಕಾ ಇಲ್ಲ ಅಂದರೆ ಹುಕ್ಸ್ ಟೈಪ್ ಬೇಕಾ ಅಂತೆಲ್ಲ ಕೇಳ್ತಾರೆ. ನಿಮ್ಮ ಕಂಫರ್ಟಬಿಲಿಟಿ ಯಾವುದು ಅದ್ರ ಮೇಲೆ ನಾವು ಪೋಣಿಸ್ಕೊಳ್ಳೋ ಅಂಥದ್ದು. ಯಾಕೆಂದರೆ ಇವಾಗ ಮಕ್ಕಳಿಗೆ ಹಾಕಬೇಕು ಅಂತಂದರೆ ಇಲ್ಲ ನಾವು ಹಾಕೋಬೋದು ಮಕ್ಳಿಗೂ ಹಾಕೋಬೋದು ಅನ್ನೋ ಕಾನ್ಸೆಪ್ಟ್ ನಿಮ್ಮ ಮೈಂಡಲ್ಲಿದ್ದರೆ ನೋಡಿ ಆ ರೀತಿನೇ ಪೋಣಿಸ್ಕೊಳ್ಳಿ ಅಲ್ಲಿ. ಯಾಕಂದರೆ ಈ ದಾರ ಹಾಕೋದ್ರಿಂದ ಎಳಿಬೋದು, ದೊಡ್ಡ ಚಿಕ್ಕ ಆ ಥರ ಎಲ್ಲ ಮಾಡ್ಕೊಬೋದು. ಹುಕ್ಸ್ ಹಾಕಿದ್ರೆ ಅಲ್ಲೇ ಕುತ್ಕೊಳ್ಳುತ್ತೆ, ದೊಡ್ಡೋರ್ಗೂ ಹಾಕೋದಕ್ಕಾಗಲ್ಲ ಅದನ್ನ. ಸೊ ಹಾಗಾಗಿ ನಾವು ಎಂಥ ರೀತಿ ಗೋಲ್ಡ್ ತಂದ್ಕೊಟ್ರು ಅವರು ಆರಾಮಾಗಿ ಪೋಣಿಸ್ಕೊಡ್ತಾರೆ. ಬಟ್ ವೆಯ್ಟ್ ಮಾಡಬೇಕು. ನಾವು ಆ ಗೋಲ್ಡ್ ಕೊಟ್ಟಿದ ತಕ್ಷಣ ನಾವು ಆಚೆ ಈಚೆ ಎಲ್ಲ ಹೋಗಿ ಬರೋದ್ರಿಂದ ಸ್ವಲ್ಪ ಮಿಸ್ ಆಗ್ಬೋದು ನಮ್ಮ ಗೋಲ್ಡು. ಅದು ಒಂದು ಹುಷಾರಲ್ಲಿ ಇರಬೇಕು ನಾವು. ಆರ್ಟಿಫಿಷಿಯಲ್ ಎಲ್ಲ ಕೊಟ್ಟರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಮ್ಮ ವಸ್ತುಗೆ ನಾವೇ ಜವಾಬ್ದಾರ ಆಗಿರ್ತೀವಿ, ಅದೊಂದು ಹುಷಾರಾಗಿ ನೋಡ್ಕೊಳ್ಳಿ. ಇನ್ನು ನಾನು ಯಾವ ರೀತಿ ಪೋಣಿಸ್ಕೊಂಡೆ ಅಂತ ತೋರಿಸ್ತೀನಿ. ಇದು ಮನೇಲೇ ಇತ್ತು ನನಗೆ ಆಲ್ರೆಡಿ. ಅದು ಗೋಲ್ಡು ಮತ್ತು ಒಂದು ಪರ್ಲ್ ತೊಗೊಂಡಿದ್ದೆ ನಾನು, ಅದನ್ನೇ ಪೋಣಿಸ್ಕೊಟ್ರು ನೀಟಾಗಿ. ಈ ಥರ ಚಿಕ್ಕ ಪುಟ್ಟದಿರಲಿ ಮನೇಲಿ ಎಮರ್ಜೆನ್ಸಿಗೆ. ಇವಾಗ ನಾವು ಆಚೆಗಡೆ ಟ್ರಾವೆಲ್ ಮಾಡ್ತೀವಿ ಅಂತ ಅಂದ್ರೂ ಗೋಲ್ಡ್ನ ಕ್ಯಾರಿ ಮಾಡೋಕ್ಕಾಗಲ್ಲ. ಒಂದು ಐವತ್ತು ಕಿಲೋಮೀಟ್ರು, ನೂರು ಕಿಲೋಮೀಟ್ರು ಆ ಥರ ಈ ದೇವಸ್ಥಾನ ಆಚೆ ಈಚೆ ಎಲ್ಲ ಧರ್ಮಸ್ಥಳ ಆ ಥರ ಎಲ್ಲ ಹೋದಾಗ ಈ ರೀತಿ ನಾವು ಆಪ್ಷನ್ ಆಗಿ ಇಟ್ಕೊಂಡ್ರೆ ಪ್ರಾಬ್ಲಮ್ ಇರಲ್ಲ ಅಂತ ಹೇಳಿ ಒಂದು ಮೈಂಡಲ್ಲಿ ಬಂತು ನನಗೆ ಇತ್ತೀಚೆಗೆ. ಸೊ ಹಾಗಾಗಿ ಈ ರೀತಿ ಮಾಡಿಸ್ಕೊಂಡಿದ್ದೀನಿ ನಾನು. ಸೊ ನೆಕ್ಸ್ಟ್ ವಿಡಿಯೋ ನಾನು ಬೀಡ್ಸ್ ಎಲ್ಲೆಲ್ಲಿ ಸಿಗುತ್ತೆ ಅಂತೆಲ್ಲ ಹೇಳಿ ಇನ್ಫಾರ್ಮೇಷನ್ ಕೊಡ್ತೀನಿ. Thank you so much for.